ಒಂದು ಬಿಳಿಯ ಕಾಗದದ ಮೇಲೆ ಇದನ್ನು ಹೀಗೆ ಬರೆದು ಅವರು ಓಡಾಡುವ ಜಾಗದಲ್ಲಿ ಹೂತು ಹಾಕಿ ಇಟ್ಟು ಬಿಡಿ ಸಾಕು. ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ. ನಿಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಿಮ್ಮ ಜೊತೆಗೆ ಬರುತ್ತಾರೆ. ಏನೇ ಕಷ್ಟ ಇದ್ದರೂ ಇದು ಖಂಡಿತ ಫಲ ಕೊಡುತ್ತೆ. ಅಂತಹ ಒಂದು ವಿಶೇಷ ತಂತ್ರವೇ ಇವತ್ತು ತಿಳಿಸ್ಕೊಟ್ಟಿರುವ ಹಾಗೆ ಮಾಡುವ ಸಂಮೋಹನ ತಂತ್ರ. ಇದನ್ನು ಹೇಗೆ ಮಾಡಬೇಕು, ಯಾವ ವಿಧಾನ ಮತ್ತು ಬಳಸುವ ರೀತಿ ಹೇಗೆ, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳು, ವಶೀಕರಣ, ಮಾಟಮಂತ್ರದಂತಹ ತೊಂದರೆಗಳಿದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ಮಾಡ್ತಾರೆ. ಯಾವುದೇ ಒಂದು ತಂತ್ರವಾದರೂ ಅದಕ್ಕೆ ಸಂಕಲ್ಪ ಅನ್ನುವುದು ತುಂಬಾ ಮುಖ್ಯ ಆಗಿರುತ್ತೆ. ಅನುಗ್ರಹ ಅನ್ನುವುದು ತುಂಬಾ ಮುಖ್ಯವಾಗಿರುತ್ತೆ. ಅಶ್ವಿನಿ ದೇವತೆಗಳ ಅಸ್ತು ಅನ್ನುವುದು ತುಂಬಾ ಮುಖ್ಯ ಆಗಿರುತ್ತೆ. ಇಂತಹ ತಂತ್ರಗಳನ್ನು ಮಾಡುವಾಗ ಮೊದಲು ಏಕಾಗ್ರತೆ ಅನ್ನುವುದು ಬಹಳ ಬಹಳ ಮುಖ್ಯ ಆಗಿರುತ್ತೆ. ಯಾವುದೇ ಒಂದು ಕೆಲಸಗಳು, ಕಾರ್ಯಗಳು ನಿರ್ವಿಘ್ನವಾಗಿ ಸಾಗಬೇಕು ಅನ್ನುವುದಾದರೂ ನೀವು ನಂಬಿರುವಂತಹ ಭಗವಂತನ ದಯೆ ಮತ್ತು ಆಶೀರ್ವಾದ ಇರಲೇಬೇಕು. ಅದಕ್ಕಾಗಿ ಮೊದಲಿಗೆ ಯಾವುದೇ ದೈವಶಕ್ತಿ ಅನುಗ್ರಹ ಪಡೆಯುವುದಕ್ಕಾಗಿ ನಿಮ್ಮ ಮನೆಯಲ್ಲಿರುವಂತಹ ಮನೆ ದೇವರ ಫೋಟೋಗೆ ಮೊದಲು ಪೂಜೆ ಮಾಡಿದ ನಂತರ, ಬೇಡಿಕೊಂಡಾದ ನಂತರ ಇದನ್ನು ಶುರು ಮಾಡಬೇಕು. ಮನೆಯಲ್ಲಿ ಯಾವುದೇ ವಿದ್ಯುತ್ ದೀಪಗಳು ಉರಿಯದಂತೆ ನೋಡಿಕೊಳ್ಳಬೇಕು. ಮುಸ್ಸಂಜೆ ಸಮಯದಲ್ಲಿ ಕತ್ತಲು ಆದ ಮೇಲೆ 8 ಗಂಟೆ ರಾತ್ರಿ ಮೇಲೆ ಇದನ್ನು ಮಾಡಿ. ಬೆಳಕು, ದೀಪದ ಬೆಳಕು ಅಥವಾ ಮೇಣದ ಬತ್ತಿಯ ಬೆಳಕಿನಿಂದ ಇದನ್ನು ಮಾಡಬೇಕಾಗತ್ತೆ. ಒಂದು ಬಿಳಿಯ ಕಾಗದವನ್ನು ತೆಗೆದುಕೊಂಡು ಅದರ ಮೇಲೆ ಓಂ ಶ್ರೀಂ ಕ್ಲೀಂ ಪಟ್ ಆಕರ್ಷಣಂ ವಶಂ ಸ್ವಾಹ ಅಂತ ಬರೆದುಕೊಳ್ಳಬೇಕು. ಒಂದು ನಕ್ಷತ್ರವಾದ ಮಂಡಲವನ್ನು ರಚಿಸಿ ನಕ್ಷತ್ರದ ಎಲ್ಲ ಶಾರ್ಪ್ ಎಡ್ಜ್ ಮೂಲೆಗಳಿಗೂ ತ್ರಿಶೂಲದ ಚಿಹ್ನೆಯನ್ನು ಹಾಕಬೇಕು. ಮಧ್ಯಭಾಗದಲ್ಲಿ ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಬರೆಯುವಷ್ಟು ಜಾಗವನ್ನು ಬಿಟ್ಕೊಳ್ಬೇಕು. ಅಮುಕಂ ಅಂತ ಬರೆದಿರ್ತೀವಿ. ಅಮುಕಂ ಅನ್ನುವ ಬದಲು ನೀವು ಯಾವ ವ್ಯಕ್ತಿಯನ್ನು ಬಯಸುತ್ತೀರೋ ಆ ವ್ಯಕ್ತಿಯ ಹೆಸರು ಅಲ್ಲಿರಬೇಕು. ಅದರ ಕೆಳಭಾಗದಲ್ಲಿ ಒಂದು ಅಭಿಮಂತ್ರವನ್ನು ಗಟ್ಟಿಯ ಮನಸ್ಸಿನಲ್ಲಿ ಬರೆದುಕೊಳ್ಳಬೇಕು. ಅದೆಲ್ಲ ಆದ ಬಳಿಕ ಆ ಕಾಗದವನ್ನು 8 4 ಮೂಲೆಗಳು ಸೇರುವ ಹಾಗೆ 8 ಮಡಿಕೆಯಲ್ಲಿ ಮಡಚಬೇಕು. ಅದನ್ನು ತೆಗೆದುಕೊಂಡು ಹೋಗಿ ನೀವು ಆ ವ್ಯಕ್ತಿ ಓಡಾಡುವ ಜಾಗದಲ್ಲಿ ಹಳ್ಳ ತೆಗೆದು ಹೂತು ಹಾಕಿಬಿಡಿ. ಅವರು ಅದ್ರ ಮೇಲೆ ಏನಾದರೂ ಓಡಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿದ್ದೆಲ್ಲ ಅವರ ಮನಸ್ಸಿಗೂ ಬಂದೇ ಬರುತ್ತೆ. ಅಭಿಮಂತ್ರದಿಂದಲೇ ಇದು ಸಾಧ್ಯ. ಅಭಿಮಂತ್ರವನ್ನು ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ನಿಮಗೆ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.